ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ ಹನ್ನೊಂದು ಗಂಟೆಗೆ ಆದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು. ಈಗ ಮುಂಜಾನೆ ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡ್ರಿ. ಇವತ್ತು ಕೆಲಸ ಭಾಳ ಐತ್ರಿ, ಹಾಗಾಗಿ ಮುಂಜಾನೆ ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ ರೀ. ಈಗ ಸ್ಟಾರ್ಟ್ ಮಾಡೇನಿ ರೀ. ಅದ್ರ ಸಂಗಟ ನಿಮ್ಮ ಜೊತೆ ಒಂದು ಸ್ಪೆಷಲ್ ರೆಸಿಪಿನೂ ಶೇರ್ ಮಾಡ್ಕೊಳಕತ್ತೀನಿ ರೀ. ಯಾರ ಸಲುವಾಗಿ ಅನ್ನೋದನ್ನು ಕೂಡ ಹೇಳ್ತೀನಿ ನಾನು. ಸ್ಪೆಷಲ್ ಅಡ್ಗೆ ಯಾರ ಸಲುವಾಗಿ ಮಾಡಕತ್ತೀನಿ ಅಂತ ಹೇಳ್ತೀನಿ ರೀ. ಈಗ ಮೊದ್ಲ ಹಸಿ ಬಟಾಣಿ ಕಾಳು ತೊಗೊಂಬಂದಾರ ಯಜಮಾನ್ರು. ಹಸಿ ಬಟಾಣಿ ಮಸಾಲ ಮಾಡ್ತೀನಿ ರೀ, ಮತ್ತು ಸ್ಪೆಷಲ್ ಪೂರಿ ಮಾಡ್ತೀನಿ ರೀ. ಹಸಿ ಬಟಾಣಿ ಮಸಾಲೆ ಮತ್ತು ಸ್ಪೆಷಲ್ ಪೂರಿ ಯಾವ ರೀತಿ ಮಾಡೋದಂತ ಹೇಳಿ ನಿಮ್ಮ ಜೊತೆ ಇವತ್ತಿನ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ನಾಗಿ ಸೂಪರಾಗಿ ಹೋಟೆಲ್ ಸ್ಟೈಲ್ ಒಳಗೆ ಆತಾವ್ರಿ. ಯಾರು ಕೂಡ ವೀಡಿಯೋಸ್ನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ನಿಮ್ಗೆ ಎಲ್ಲನೂ ಗೊತ್ತಾಗ್ತದೆ. ಮತ್ತು ಇವತ್ತು ನಾನು ಮಾಡ್ತಿರೋ ರೆಸಿಪಿ ವೀಡಿಯೋಸ್ಗಳ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬರ್ರಿ ಹಂಗಿದ್ರೆ ತಡ ಮಾಡ್ಲಾರ್ದ ರೆಸಿಪಿ ಶುರು ಮಾಡ್ತೀನಿ ರೀ. ಇನ್ನೇನು ಅವ್ರು ಬರೋ ಹೊತ್ತಾತದ್ರಿ. ಯಾರ ಸಲುವಾಗಿ ರೆಸಿಪಿ ಮಾಡಿದ್ದೀನಿ ಅಂತ ಹೇಳಿ ಅದನ್ನು ಕೂಡ ಹೇಳ್ತೀನಿ ರೀ. ಪೂರಿ ಮಾಡ್ಲಾಕ ನೋಡ್ರಿ, ಪೂರಿ ಹಿಟ್ಟು ನಾದ್ಲಕ್ಕ ಒಂದು ಬುಟ್ಟಿ ತೊಗೊಂಡಿನಿ, ಜರಡ್ಗಿ ತೊಗೊಂಡಿನಿ. ಈಗ ಇದಕ್ಕೆ ಹಿಟ್ಟು ಹಾಕೋತೀನಿ ರೀ. ಸ್ವಲ್ಪ ಸ್ವಲ್ಪ ಹಿಟ್ಟಿಗೆ ಜಲ್ದಿ ಹಿಡ್ಕೊಂಡ್ಬಿಟ್ಟು ತೊಗೋತೀನಿ ರೀ. ಈಗ ನೋಡ್ರಿ ಇದು ಹಿಟ್ಟ ಜಲ್ದಿ ಹಿಡ್ಕೊಂಡು ತೊಗೊಂಡಿನಿ. ಈಗ ಇದಕ್ಕೆ ಏನೇನು ಹಾಕೊಳ್ಳೋದು ಪೂರಿಗೆ ಅಂಥೇಳಿ ಒಂದೊಂದಾಗಿ ನೋಡಮ್ರಿ. ರುಚಿಗೆ ತಕ್ಕಷ್ಟ ಉಪ್ರಿದು, ಮತ್ತು ಒಂದು ಚಿಟ್ಗಿ ಆಗುವಷ್ಟ ಅಡ್ಗೆ ಸೋಡಾ ಹಾಕೊಲತ್ತೀನಿ ರೀ. ಜಾಸ್ತಿ ಇಲ್ರಿ, ಒಂದು ಚಿಟ್ಗಿ ಹಾಕೊಂಡೇನಿ ರೀ ಅಷ್ಟೇ. ಮತ್ತು ಸ್ವಲ್ಪ ಇಲ್ಲಿ ಸ್ಪೆಷಲ್ ಹಾಕೊಲತ್ತೀನಿ ರೀ ನಾನು ಅಡ್ಗೆ ಪೂರಿ. ಇದು ಹಾಕೊಂಡ್ರೆ ಪೂರಿ ಘಮ ಘಮ ಅಂತಿರ್ತಾವ್ರಿ. ಇದು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕೊಂಡ್ರೆ ಭೀ ಸಾಕ್ರಿ. ಹಿಂಗೆ ಕೈದಾಗ ತಿಕ್ಕಬೇಕ್ರಿ. ಇವೇನವ ಅಂತ್ರ ಅಜ್ವೈನ ನೋಡ್ರಿ, ಇವ ಒಂದು ಸ್ವಲ್ಪ ಊದ್ತೀನಿ ರೀ. ಕೈನ್ಯಾಗ ಎರಡು ಕೈನ್ಯಾಗ ತಿಕ್ಕಿ ಒಂದು ಸ್ವಲ್ಪ ಊದ್ಬಿಟ್ಟ ಹಾಕೋಬೇಕ್ರಿ ಅಜ್ವೈನ. ಒಂದು ಚಿಟ್ಗಿ ಆಗುವಷ್ಟ ಅರ್ಶಿಣ ಪೌಡ್ರ್ ರೀ, ಜಾಸ್ತಿ ಇಲ್ರಿ, ಒಂದು ಚಿಟ್ಗಿ ಅರ್ಶಿಣ ಪೌಡ್ರ್ ಹಾಕೊಂಡಿನ್ರಿ. ಈಗ ಇವೆಲ್ಲ ಮೊದ್ಲ ಮಿಕ್ಸ್ ಮಾಡ್ಕೊಳ್ಳಮ್ರಿ, ಅಜ್ವೈನ, ಉಪ್ಪು, ಅರ್ಶಿಣ ಈ ರೀತಿ. ಬರೀ ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಇದ್ರೊಳಗೆ ನಾನು ಮೈದಾ ಹಿಟ್ಟದು ಯಾವುದು ಯೂಸ್ ಮಾಡಿಲ್ಲ ರೀ, ಬರೀ ಗೋಧಿ ಹಿಟ್ಟು ನೋಡ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಹಿಟ್ಟ ನಾದ್ಕೊಳಮ್ರಿ. ನಾವು ಚಪಾತಿಗೆಲ್ಲ ನಾದ್ಕೋತೀವಲ್ರಿ, ಅದಕ್ಕಿಂತನೂ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕ್ರಿ. ನೀರು ಮಾತ್ರ ಸ್ವಲ್ಪ ಸ್ವಲ್ಪ ಹಾಕೊಂಡ ನಾದ್ಕೋಬೇಕ್ರಿ. ಇದು ಈಗ ನೋಡ್ರಿ ಹಿಟ್ಟು ನಾತದ ಆಯ್ತು ರೀ ಇದು. ನೋಡ್ರಿ ಎಷ್ಟು ಮಸ್ತ್ನಾಗಿ ಎಷ್ಟು ಗಟ್ಟಿಯಾಗಿನೂ ಇಲ್ಲ ಮತ್ತು ಜಾಸ್ತಿ ಸಾಫ್ಟಾಗಿನೂ ಇಲ್ರಿ. ನೋಡ್ರಿ ಈ ರೀತಿ ಪೂರಿ ಅದಕ್ಕೆ ಹಿಟ್ಟನ್ನು ನಾದ್ಕೊಂಡು ತೊಗೊಂಡೀನಿ ರೀ. ಈಗ ಇದಕ್ಕೆ ಮ್ಯಾಗ ಮುಚ್ಚಿ ನಾವು ಇದು ಮಾಡ್ಕೊಳೋ ತನಕ ರೆಡಿ ಮಾಡ್ಕೊ ನೆನ್ಲಾಕ್ ಬಿಡಮ್ರಿ ಇದಕ್ಕೆ. ನೋಡ್ರಿ ನೋಡ್ರಿ ನನ್ನ ಗ್ಯಾಸಿನ ಮ್ಯಾಗ ಕಡಾಯಿ ಇಟ್ಟಿನಿ ರೀ. ಹ್ಞೂ ಸಣ್ಣದ ಕಡಾಯಿ ಇಟ್ಟಿನಿ. ಈಗ ಇದಕ್ಕೆ ನಾನು ಇಲ್ಲಿ ಎಣ್ಣೆ ಹಾಕೊಳಮ್ರಿ. ಎಣ್ಣೆ ಎಲ್ಲಿಟ್ಟಿದಿ? ಡಬ್ಬಿ ಹಾಕಿದೆ. ಈಗ ನೋಡ್ರಿ ನಾನು ಎಣ್ಣೆ ಹಾಕೊಲಿಕತ್ತೀನಿ ರೀ. ಒಂದು ಒಂದು ಚಮಚ ಒಂದೂವರೆ ಚಮಚ ಆಗುವಷ್ಟ ಎಣ್ಣೆ ಹಾಕೊಂಡೀನಿ ರೀ. ಎಣ್ಣೆ ಇವಾಗ ಬಿಸಿ ಆಗ್ಬೇಕ್ರಿ. ಹ್ಞೂ ಈಗ ಎಣ್ಣೆಗೆ ಒಂದೆರಡು ಲವಂಗ, ಒಂದೆರಡು ಮೆಣಸು ನೋಡ್ರಿ, ಮೆಣಸು ಹಾಕೊಂಡೀನಿ ರೀ. ಇವಾಗ ಒಂದು ನಾಲ್ಕು ಲವಂಗ ಹಾಕೊಂಡೀನಿ ರೀ. ಪಲಾವ್ ಎಲೆ ಇದ್ರೆ ನೀವು ಅವನು ಹಾಕೋಬೋದ್ರಿ. ನಮ್ಮ ಲೆಕ್ಕ ಪಲಾವ್ ಎಲೆ ಇಲ್ರಿ, ನಾನು ಹಾಕೊಂಡಿಲ್ಲ, ಇದ್ರ ಹಾಕೋರಿ. ಈಗ ನೋಡ್ರಿ ಎಣ್ಣೆ ಬಿಸಿಗ್ಯದ. ಇದಕ್ಕೆ ನಾನು ಇಲ್ಲಿ ಸಣ್ಣ ಹತ್ನಾಗಿ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ರೀ. ಉಳ್ಳಾಗಡ್ಡಿ ಒಂದ ನಾಲ್ಕು ಉಳ್ಳಾಗಡ್ಡಿ ರೀ, ಸಣ್ಣ ಸಣ್ಣ ಸೈಜಿನ ಇದ್ದು ಇವ. ಅದಕ್ಕೆ ಒಂದು ನಾಲ್ಕು ಉಳ್ಳಾಗಡ್ಡಿ ಹಾಕೊಂಡಿ ನೋಡ್ರಿ. ದೊಡ್ಡ ಸೈಜಿನ ಇದ್ರ ನೀವು ಎರಡು ಉಳ್ಳಾಗಡ್ಡಿ ಹಾಕೊಂಡ್ರೆ ಭೀ ನಡೀತದೆ. ಈಗ ಉಳ್ಳಾಗಡ್ಡಿ ಚಲೋತ್ನಾಗಿ ಫ್ರೈ ಆಗ್ಬೇಕ್ರಿ ಈಗ ಎಣ್ಣೆ ಒಳಗೆ. ಇದಕ್ಕೆ ಒಂದು ಸ್ವಲ್ಪ ಈಗ ಒಣಗಿದ್ದ ಕೊರಿಬೇವು ಹಾಕೊಂತೀನಿ ರೀ. ಜೀರಿಗೆ ಸಾಸ್ವಿ ಇವೆಲ್ಲ ಹಾಕೊಂಡಿಲ್ರಿ ನಾ ಇದಕ್ಕೆ. ಸ್ವಲ್ಪ ಗ್ಯಾಸ್ ಫ್ಲೇಮ ಭಾಳ ಮೀಡಿಯಮ್ ಆಗ್ಯದ್ರಿ ಒಂದು ಸ್ವಲ್ಪ. ಈಗ ನೋಡ್ರಿ ನಾನಿಲ್ಲಿ ಉಳ್ಳಾಗಡ್ಡಿ ನೋಡ್ರಿ ಯಾವ ರೀತಿ ಫ್ರೈ ಆಗ್ಯಾವ ಅಂತೇಳಿ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದಂಗೆ ಫ್ರೈ ಆಗ್ಯಾವಲ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಟೊಮೆಟೊ ಹಣ್ಣು ರೀ, ಒಂದು ಎರಡು ಟೊಮೆಟೊ ಹಣ್ಣನ್ನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡೇನ್ರಿ. ಈ ಟೊಮೆಟೊ ಹಣ್ಣು ನುಣ್ಣಗತ್ನಾಗಿ ಫ್ರೈ ಆಗ್ಬೇಕ್ರಿ ಎಣ್ಣೆ ಒಳಗೆ. ನಾವು ನೀರು ಹಾಕೋಕ್ಕಿಂತ ಮೊದ್ಲ ಫುಲ್ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳಮ್ರಿ.
ಈಗ ನೋಡ್ರಿ ಟೊಮೆಟೊ ಹಣ್ಣು ಅದೆಲ್ಲ ಯಾವ ರೀತಿ ಸಾಫ್ಟ್ ಆಗ್ಯಾವ ಅಂತ ಹೇಳಿ ಮ್ಯಾಲ ಮುಚ್ಚಿದ್ರಿ ನಾನು ಒಂದು ಸ್ವಲ್ಪ ಮುಚ್ಚಿಬಿಟ್ಟ ಫ್ರೈ ಮಾಡ್ಕೊಂಡಿದ್ದೀನಿ ಟೊಮೆಟೊ ಹಣ್ಣು. ನೋಡ್ರಿ, ಈ ರೀತಿ ಮಾಡಿದ್ರೆ ಟೊಮೆಟೊ ಹಣ್ಣೆಲ್ಲ ಸಾಫ್ಟ್ ಆಗ್ಲತ್ತವ. ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆ ಒಳಗನ ಟೊಮೆಟೊ ಹಣ್ಣು ಅದೆಲ್ಲ. ಈಗ ಕರೆಕ್ಟಾಗಿ ಫ್ರೈ ಆಗ್ಯಾವ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳಕತ್ತೀನಿ ನೋಡ್ರಿ. ಮತ್ತು ರುಚಿಗೆ ತಕ್ಕಷ್ಟ ಉಪ್ಪು ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಅರ್ಶಿಣ ಪೌಡ್ರ್ ರೀ. ಇದು ಅರ್ಶಿಣ ಪೌಡ್ರ ಜಾಸ್ತಿ ಕಲರ್ ಇಲ್ರಿ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕೊಂಡೇನ್ರಿ. ಒಂದೊಂದು ಅರ್ಶಿಣ ಹೆಂಗಂತಂದ್ರೆ ಒಂದು ಚಿಟಿಕೆ ಅರ್ಶಿಣ ಹಾಕಿದ್ರೆ ಸಾಕ್ರಿ, ಫುಲ್ ಕಲರ್ ಆಗಿಬಿಡ್ತಾವ. ಖಾರ ಅಂತೂ ಕಡಿಮೆ ಹಾಕ್ತೀನಿ ರೀ ನಾನು. ಇವತ್ತು ನಾನು ಮಾಡ್ಲಕತ್ತಿರೋರಿಗೆ ಖಾರ ಅಂದ್ರೆ ಜಾಸ್ತಿ ಇಷ್ಟಪಡಂಗಿಲ್ಲ ರೀ, ಕಡಿಮೆ ಇಷ್ಟಪಡ್ತಾರೆ. ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಖಾರ ಹಾಕ್ಕೊಂಡಿಲ್ರಿ, ಅದ್ರಗಿಂತನೂ ಸ್ವಲ್ಪ ಕಡಿಮೆನೇ ಹಾಕೊಂಡೇನ್ರಿ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಳಮ್ರಿ. ಖಾರ, ಉಪ್ಪು, ಅರ್ಶಿಣ ಮಿಕ್ಸ್ ಮಾಡ್ಕೊಂಡ ಈ ರೀತಿ ಒಂದು ಸ್ವಲ್ಪ ಮ್ಯಾಶ್ ಮಾಡ್ಕೊಳಮ್ರಿ. ಒಂದು ಸ್ವಲ್ಪ ಈ ರೀತಿ ಚಮಚಲಿಂತನ ಈ ರೀತಿ ಟೊಮೆಟೊ ಹಣ್ಣೆಲ್ಲ ಸಾಫ್ಟ್ ಆಗೋಂಗ ಮಾಡ್ಕೊಳಮ್ರಿ. ಈ ರೀತಿ ಸಾಫ್ಟ್ ಮಾಡ್ಕೊಂಡ್ಮೇಲೆ ಈಗ ಹ್ಮ್ ಬಟಾಣಿಗಳು, ಬಟಾಣಿ ಹಸಿ ಬಟಾಣಿ ನೋಡ್ರಿ, ನಾನು ಈ ರೀತಿ ಕಾಳು ಮಾಡ್ಕೊಂಡು ಇಟ್ಕೊಂಡೇನ್ರಿ. ಹಸಿ ಬಟಾಣಿ ಇವ ಮಾರ್ಕೆಟ್ ಒಳಗಿನ ತೊಗೊಂಬಂದಿದ್ದ. ಇಲ್ಲಿ ಒಂದು ಕಪ್ಪಿಗೆ ಒಂದು ಸ್ವಲ್ಪ ಕಡಿಮೆ ಅವ ಇವ. ಇವ ಹಸಿ ಬಟಾಣಿನ ಹಾಕ್ಕೊಂಡಿದ್ದೀನಿ ರೀ. ಈಗ ಬಟಾಣಿ ಹಾಕ್ಕೊಂಡು ಮಸಾಲೆ ಒಳಗೆ ಈ ರೀತಿ ಎಣ್ಣೆ ಒಳಗೆ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಈ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಮ್ರಿ ಮೊದ್ಲು. ನೋಡ್ರಿ, ಸ್ವಲ್ಪ ಹೊತ್ತು ಈ ಮಸಾಲೆ ಒಳಗೆ ಫ್ರೈ ಅಲ್ರಿ. ಈಗ ನೋಡ್ರಿ, ಇವು ಬಟಾಣಿ ಎಲ್ಲ ಮಸಾಲೆ ಒಳಗೆ ಫ್ರೈ ಆಗ್ಯಾವಲ್ರಿ. ಈ ಟೈಮ್ನ್ಯಾಗ ನೋಡ್ರಿ, ಬಟಾಣಿಗಳ ಪೂರ್ತಿ ಹಂಚ್ನ್ಯಾಗ ಕುದ್ದಂಗೆ ಆಗ್ತಾವ ನೋಡ್ರಿ. ಈಗ ಆ ರೀತಿ ಫ್ರೈ ಆಗ್ಯಾವ್ರಿ ಈಗ ಎಣ್ಣೆ ಒಳಗೆ. ಈಗ ಇದಕ್ಕೆ ನೀರು ಹಾಕೊಳಮ್ರಿ ಕುದಿಲಕ್ಕ. ಬಟಾಣಿ ಕಾಳುಗಳು ಕುದಿಬೇಕಲ್ರಿ, ಅದಕ್ಕೆ ನೀರು ಹಾಕಿ ನೀರಿಗೆ ನಾನು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡಿನಿ ರೀ. ಯಾಕಂದ್ರೆ ಹಸಿ ಬಟಾಣಿ ಅವರಿ ಜಾಸ್ತಿ ಏನು ಟೈಮ್ ತೊಗೊಳಂಗಿಲ್ಲ ರೀ ಕುದಿಲಕ್ಕ. ಈಗ ಇವ ಫುಲ್ ಬಟಾಣಿ ಎಲ್ಲ ಸಾಫ್ಟ್ ಆಗಬೇಕು ಮತ್ತು ಎಣ್ಣೆ ಸಪ್ರೇಟ್ ಆಗ್ಬೇಕ್ರಿ. ಅಲ್ಲಿ ತನಕ ಇವಕ್ಕ ಮ್ಯಾಲ ಮುಚ್ಚಿ ಕುದಿಸ್ಕೊಳಮ್ರಿ. ನೋಡ್ರಿ, ಬಟಾಣಿ ಮಸಾಲ ಕುದಿಲಿಕತ್ತದ ಕತ್ತ ಕತ್ತ ಅಂಥೇಳಿ. ಈ ಟೈಮ್ನಾಗ ನಾನು ಇದಕ್ಕೆ ಏನು ಹಾಕೊಲತ್ತೀನಿ ಅಂದ್ರೆ ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡೀನಿ ರೀ. ಶೇಂಗಾ ಹಿಂಡಿ ರೀ, ಸ್ವಲ್ಪ ಶೇಂಗಾ ಪುಡಿ ಹಾಕೊಲತ್ತೀನಿ ರೀ. ನೋಡ್ರಿ, ಬಟಾಣಿ ಕಾಳುಗಳೆಲ್ಲ ಕುದಿಲಿಕತ್ತವ, ಇನ್ನು ಕುದಿಬೇಕ್ರಿ ಇದು. ಕುದ್ದ ಎಣ್ಣೆ ಎಲ್ಲ ಸಪ್ರೇಟಾಗಿ ಕಾಣಿಸ್ಬೇಕ್ರಿ, ನಾ ಎಣ್ಣೆ ಕಾಣಿಸಲಾಗ್ಯದ. ಅಲ್ಲಿ ತನಕ ಕುದಿಸ್ಕೊತೇನೆ ರೀ. ಗ್ಯಾಸ್ ಫ್ಲೇಮ್ ಹಿಂಗೆ ಮೀಡಿಯಮ್ ಇಟ್ಟು. ಈಗ ನೋಡ್ರಿ, ಇನ್ನೊಂದು ಸ್ವಲ್ಪ ಕುದ್ರ ಬಟಾಣಿ ಮಸಾಲ ಅಂತೂ ರೆಡಿ ಆಗ್ತರಿ ಪೂರಿ ಜೊತೆ. ಆ ಕಡೆ ಅದು ಕುದಿಯತಕ ಈ ಕಡೆ ನಾವು ಪೂರಿ ರೆಡಿ ಮಾಡ್ಕೊಳಮ್ರಿ. ಈಗ ಪೂರಿ ಹಿಟ್ಟಂತೂ ಮಸ್ತ್ನಾಗ ನೆಂದದ್ರಿ. ಈಗ ಈಗ ಗ್ಯಾಸಿನ ಮ್ಯಾಗ ಎಣ್ಣೆ ಬಿಸಿ ಇಡ್ತೀನಿ ನೋಡ್ರಿ. ಗ್ಯಾಸಿನ ಮ್ಯಾಗ ಪೂರಿ ಕರಿಲಕ್ಕ ಎಣ್ಣೆ ಬಿಸಿ ಇಟ್ಕೊಂಡಿನ್ರಿ. ಮತ್ತು ಪೂರಿ ಲಟ್ಟಸ್ಲಕ್ಕ ನಾನಿಲ್ಲಿ ಮಣಿ ತೊಗೊಂಡೇನ್ರಿ. ಈಗ ನೋಡ್ರಿ, ಪೂರಿ ಹಿಟ್ಟ ನೆನೆ ಇಟ್ಟಿದ್ದೇವಲ್ರಿ. ಹಿಟ್ಟಂತೂ ಫುಲ್ ಮಸ್ತ್ ನೆನೆಂದದ ನೋಡ್ರಿ. ಹಿಟ್ಟು ನೋಡ್ರಿ ಯಾವ ರೀತಿ ಫುಲ್ ಸಾಫ್ಟಾಗಿ ಬಂದದ ಅಂಥೇಳಿ. ಈಗ ನಾನು ಕೈಗೆ ಒಂದು ಸ್ವಲ್ಪ ಎಣ್ಣೆ ಒರೆಸ್ಕೊಂಡು ಉಳ್ಳಿಗಳು ಹುರ್ಕೊತೀನಿ ರೀ. ಕೈಗೆ ಒಂದು ಜರ ಎಣ್ಣೆ ಒರೆಸ್ಕೊಳಮ್ರಿ. ನಮ್ಗೆ ಪೂರಿಗೆ ಯಾವ ಸೈಜ್ ಬೇಕೋ ಆ ಸೈಜ್ನಾಗ ಈ ರೀತಿ ಉಳ್ಳಿಗಡ್ರಿ ಮೊದ್ಲು ಈ ರೀತಿ ಕಡ್ಕೊಂಡು ತೊಗೊಳಮ್ರಿ. ನೋಡ್ರಿ, ಈ ರೀತಿ ಕಡ್ದು ಹಾಕೊಂಡೆ ಅಂತಂದ್ರೆ ಈಗ ಉಳ್ಳಿ ಮಾಡ್ಕೊಳ್ಳೋದ ಈ ರೀತಿ ಮಾಡ್ಕೊಂಡೆ ಅಂತಂದ್ರೆ ಭಾಳ ಚಲೋ ಬರ್ತದೆ ನೋಡ್ರಿ. ಕರೆಕ್ಟಾಗಿ ನೋಡ್ರಿ, ಇದು ಹಿಟ್ಟು ಏನಿರ್ತಲ್ರಿ ಹಿಂಗೆ ರೀ ಮುಗೀತ್ರಿ. ನೋಡ್ರಿ, ಇದೇ ರೀತಿ ಈಗ ಹುಳಿಗಳು ಮಾಡ್ಕೊಂಡೀನಿ ರೀ ನಾನು ಒಂದು ನಾಲ್ಕು ಹುಳಿ. ನೋಡ್ರಿ, ಈ ರೀತಿ ಹುಳಿ ಮಾಡ್ಕೊಂಡ ಸ್ವಲ್ಪ ಇದು ಮಣಿಗೆ ಎಣ್ಣೆ ಸೋರ್ಕೊಂಬಿಡಮ್ರಿ. ಎಣ್ಣೆ ಸೋರ್ಕೊಂಡ ಬೆಲ್ಲಣಿಗೆ ತೊಗೊಂಡು ಬೆಲ್ಲಣಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿನಿ ರೀ. ಈಗ ಲಟ್ಸ್ಕೊಲತ್ತೀನಿ ರೀ. ಪೂರಿ ಭಾಳ ದೊಡ್ಡ ಮಾಡ್ಲತ್ತಿಲ್ಲ ರೀ ನಾನು, ಭಾಳ ಸಣ್ಣ ಮಾಡ್ಲತ್ತಿಲ್ಲ ರೀ, ಮೀಡಿಯಮ್ ಪೂರಿ. ಈಗ ಕೆಲವೊಂದು ಹೋಟೆಲ್ಗಳದಾಗ ನಾಲ್ಕು ಪೂರಿ ಕೊಡ್ತಾರೆ, ಕೆಲವೊಂದು ಹೋಟೆಲ್ಗಳದಾಗ ಎರಡು ಪೂರಿ ಕೊಡ್ತಾರಲ್ರಿ. ನಾನು ನಾಲ್ಕು ಪೂರಿ ಏನು ಕೊಡ್ತಾರಲ್ರಿ, ಆ ಸೈಜಿನ ಪೂರಿ ಮಾಡಕತ್ತೀನಿ ರೀ ಇವತ್ತು. ನೋಡ್ರಿ, ಈ ರೀತಿ ಲಟ್ಟಿಸ್ಕೊಂಡಿನಿ. ಇನ್ನೊಂದು ಪೂರಿನೂ ಇದೇ ರೀತಿ ಲಟ್ಟಿಸ್ಕೊಂತೋತೀನಿ ರೀ. ನೋಡ್ರಿ, ನಾವು ನಾಲ್ಕೈದು ಪೂರಿ ಲಟ್ಟಿಸ್ಕೊಂಡ ಒಮ್ಮಲ್ಗೆ ಇಟ್ಕೊಂಡೇವು ಅಂತಂದ್ರೆ ಹಾಕೊಳಕ್ಕೂ ಈಸಿ ಆಗ್ತದೆ ರೀ. ನೋಡ್ರಿ, ಜಾಸ್ತಿ ತೆಳ್ಳಗೆ ಲಟ್ಟಿಸ್ಬಾರ್ದ್ರಿ, ಜಾಸ್ತಿ ದಪ್ಪನೂ ಲಟ್ಟಿಸ್ಬಾರ್ದ್ರಿ. ಪೂರಿ ಕರೆಕ್ಟಾಗಿದ್ರೇನ ಚಂದ ಉಬ್ಬಿ ಬರ್ತಾವ್ರಿ. ಈಗ ಎರಡು ಪೂರಿ ರೆಡಿ ಆಗ್ಯಾವ್ರಿ. ಈಗ ಈಗ ನೋಡ್ರಿ, ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ. ಈ ಬಿಸಿ ಆಗಿರೋ ಎಣ್ಣೆಗೆ ನಾನಿಲ್ಲಿ ಒಂದು ಪೂರಿನ ಹಾಕೊಲತ್ತೀನಿ ರೀ. ನೋಡ್ರಿ, ಪೂರಿ ಹಾಕೊಂಡ ತಕ್ಷಣ ಒಂದು ಸ್ವಲ್ಪ ಹಿಂಗೆ ಮ್ಯಾಲ ಬಿಸಿ ಎಣ್ಣೆ ರೀ. ನೋಡ್ರಿ, ಈ ರೀತಿ ಮಾಡಿದ್ರೆ ಸಾಕ್ರಿ. ಪೂರಿ ನೋಡ್ರಿ ಎಷ್ಟು ಮಸ್ತ್ನಾಗ ಉಬ್ಬಿ ಬಂತು. ಈಗ ಇದನ್ನ ತಿರುವು ಹಾಕೊಳಮ್ರಿ. ನೋಡ್ರಿ, ಪೂರಿ ಕಲರ್ ನೋಡ್ರಿ ಎಷ್ಟು ಚಂದ ಬಂತು. ಪೂರಿ ನೋಡ್ರಿ ಯಾವ ರೀತಿ ಪಾನಿಪುರಿ ಥರ ಉಬ್ಬಿ ಬಂದದ ನೋಡ್ರಿ. ಮತ್ತು ಅದು ಭೀ ಗೋಧಿ ಹಿಟ್ಟಿನ ಪೂರಿ ರೀ ಇವು, ಮೈದಾ ಹಿಟ್ಟನು ಅಲ್ರಿ. ಇಷ್ಟು ಚಂದ ಆತಾವ್ರಿ ಪೂರಿ ಅಂತೂ. ನೀವು ಮ್ಯಾಲೆ ಎಣ್ಣೆ ಹಾಕ್ರಿ ಬಿಡ್ರಿ. ಇಲ್ಲಿ ನೋಡ್ರಿ ಪೂರಿ ಸೈಜ್ ನೋಡ್ರಿ ಹೆಂಗೆ ಬಂದದ. ಈಗ ಇದು ಫ್ರೈ ಆಗ್ಯದ್ರಿ. ಇದೊಂದು ಪೂರಿ ತಕೊಂಡ್ಬಿಡ್ತೀನಿ ರೀ ಒಂದು ಪ್ಲೇಟಿಗೆ. ಈಗ ಮತ್ತೊಮ್ಮೆ ಮತ್ತೊಂದು ಪೂರಿನೂ ತೋರಿಸ್ತೀನಿ ರೀ ಯಾವ ರೀತಿ ಉಬ್ತದ ಅಂತೇಳಿ. ನೋಡ್ರಿ, ಎಣ್ಣೆ ಹಾಕಿದ ತಕ್ಷಣ ನೋಡ್ರಿ ಪೂರಿ ಉಬ್ಲಕ ಸ್ಟಾರ್ಟ್ ಮಾಡ್ತ್ರಿ. ಈಗ ನಾವು ಒಂದು ಸ್ವಲ್ಪ ಈ ರೀತಿ ಒತ್ತಿದ್ರೆ ಸಾಕ್ರಿ. ಹಾಂ ನೋಡ್ರಿ, ಪೂರಿ ಅಂತೂ ಚಂದ ಪಾನಿಪುರಿ ಉಬ್ದಂಗೆ ಉಬ್ಬಿ ಬಿಡ್ತಾವ್ರಿ. ಕಾಣ್ಸಕತ್ತಲ್ರಿ ಪೂರಿ ಹೆಂಗೆ ಉಬ್ಬ್ಯದ ಅಂತ ಹೇಳಿ. ತಿರು ಹಾಕೊಂಡೆ ನೋಡ್ರಿ. ಹೋಟೆಲ್ಗಾದಾಗ ಇವೇ ಪೂರಿ ನಮ್ಗೆ ಎಷ್ಟು ಪಿರೆ ಸಿಗ್ತಾವ್ರಿ. ಈ ರೀತಿ ಬಟಾಣಿ ಒಳಗೆ ತಿನ್ಬೇಕಂತಂದ್ರೆ ಅದೇ ಪೂರಿ ನಾವು ಈ ರೀತಿ ಮನೆಯೊಳಗೆ ಈಸಿಯಾಗಿ ಮಾಡ್ಕೋಬೋದು. ಅದು ಭೀ ನಾನು ಒಂದು ಸ್ಪೆಷಲ್ ವ್ಯಕ್ತಿ ಸಲುವಾಗಿ ಮಾಡಕತ್ತೀನಿ ರೀ. ಅದು ಯಾರು ಅನ್ನೋದನ್ನು ನಾನು ಅವರ ಬಂದ್ಮೇಲೆ ಹೇಳ್ತೀನಿ ರೀ. ಸದ್ಯಕ್ಕೆ ಅವ್ರು ಬರೋಷ್ಟೊತ್ತಿಗೆ ರೆಸಿಪಿಗಳು ಮಾಡಿ ಇಟ್ಕೊಳತ್ತೀನಿ ರೀ ನಾನು. ಈಗ ಇದು ಪೂರಿನೂ ರೆಡಿ ಆಗ್ಯದ ನೋಡ್ರಿ, ಚಂದತ್ನ್ಯಾಗ ಉಬ್ಬಿ ಬಂದದ. ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ತಗೊಂಡ್ಬಿಡ್ತೀನಿ ರೀ. ಇದೇ ರೀತಿ ಎಲ್ಲ ಪೂರಿನೂ ಮಾಡಿ ರೆಡಿ ಮಾಡ್ಕೊತೀನಿ ರೀ. ನೋಡ್ರಿ, ಪೂರಿ ಮಾಡೋದು ಭೀ ಐತಲ್ರಿ. ಈಗ ಪಲ್ಯನೂ ರೆಡಿ ಆಗ್ಯದ, ಪೂರಿನೂ ರೆಡಿ ಆಗ್ಯದ್ರಿ. ನಾನು ಪ್ಲೇಟಿಗೆ ಹಾಕಿ ತೋರಿಸ್ತೀನಿ ರೀ ಯಾವ ರೀತಿ ಬಂದ ಅಂತೇಳಿ. ಇನ್ನು ನಮ್ಮ ಮನೆಗೆ ಬರೋ ಗೆಸ್ಟ ಇನ್ನು ಬಂದಿಲ್ಲ ರೀ ಅವ್ರ. ಅವ್ರು ಬಂದ್ಮೇಲೆ ಪ್ಲೇಟಿಗೆ ಅವ್ರಿಗೆ ಹಾಕಿ ಕೊಡ್ತೀನಿ ರೀ. ಈಗ ಸದ್ಯಕ್ಕೆ ನಿಮಗೆ ತೋರಿಸ್ತೀನಿ ರೀ ನಾನು ಯಾವ ರೀತಿ ಬಂದದ ಅಂತೇಳಿ. ಪೂರಿ ಯಾವ ರೀತಿ ಆಗ್ಯಾವ ಮತ್ತು ಪಲ್ಯ ಯಾವ ರೀತಿ ಆಗ್ಯದ ಅಂತೇಳಿ. ನೋಡ್ರಿ, ಸ್ಪೆಷಲ್ ಆಗಿ ನಮ್ಮ ಮನೆಗೆ ಬರೋ ಗೆಸ್ಟ್ಗಳಿಗಾಗಿ ಸ್ಪೆಷಲ್ ಪೂರಿ ಮತ್ತು ಬಟಾಣಿ ಮಸಾಲ ಯಾವ ರೀತಿ ಬಂದದ ನೋಡ್ರಿ. ಗೋಧಿ ಹಿಟ್ಟಿನ ಪೂರಿ ಬಟಾಣಿ ಮಸಾಲ ನೋಡ್ರಿ. ಪೂರಿ ನೋಡಿದ್ರೆ ನಿಮ್ಗೆ ಯಾವುದೇ ಹೋಟೆಲ್ಗೂ ಕಮ್ಮಿ ಇಲ್ರಿ, ಅಷ್ಟ ಮಸ್ತ್ನಾಗ ಬಂದವ್ರಿ ಪೂರಿ ಅಂತೂ. ಬಟಾಣಿ ಮಸಾಲ ನೋಡ್ರಿ ಎಷ್ಟು ಚಂದಾಗ್ಯದ ಅಂತ ಹೇಳಿ. ಹೋಟೆಲ್ಗಳದಾಗ ಇದೇ ಬಟಾಣಿ ಮಸಾಲ ತಿನ್ಬೇಕಂತಂದ್ರೆ ಎಷ್ಟು ಪಿರೆ ಸಿಗ್ತದ್ರಿ ನಮ್ಗೆ. ಆದ್ರೆ ಮನೆ ಒಳಗೆ ಈಸಿಯಾಗಿ ನೋಡ್ರಿ ಈ ರೀತಿ ಮಾಡ್ಕೋಬೋದು.
ನೋಡ್ರಿ ಬಟಾಣಿ ಮಸಾಲ ಸನಿಲಿಂದ ತೋರ್ಸಕತ್ತೀನಿ ರೀ, ಎಷ್ಟು ಚಂದ ಬಂದದ ಅಂಥೇಳಿ. ನೋಡ್ತಿದ್ರ ಬಾಯ್ದಾಗ ನೀರು ಕಡಿಬೇಕ್ರಿ. ಯಾವ ಹೋಟೆಲ್ಗೂ ಹೋಗೋದೇ ಬ್ಯಾಡ ಅನ್ಕೋಬೇಕ್ರಿ. ಮನೆ ಒಳಗೆ ಆರಾಮಾಗಿ ಈ ರೀತಿ ಪೂರಿ ಬಟಾಣಿ ಮಸಾಲ ಆರಾಮಾಗಿ ಯಾರು ಬೇಕಾದರೂ ರೆಡಿ ಮಾಡ್ಕೋಬೋದು ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನನ್ನ ಪೂರಿ ಮತ್ತು ಬಾಜಿ ಒಬ್ಬರ ಸ್ಪೆಷಲ್ ವ್ಯಕ್ತಿ ಬರೋರು ಅವ್ರ ಸೆಲೆಕ್ಟ್ ಮಾಡೀನಿ ಅಂತ ಹೇಳಿದ್ನಲ್ರಿ. ಅದು ಬರ್ತಾರಂತ ಅನ್ಕೊಂಡ್ರಿ ಮಾಡಿದ್ರಿ ನನ್ನ, ಆದ್ರೆ ಬರಲಿಲ್ಲ ರೀ ಅವ್ರ. ಅದು ಬೇರೆ ಯಾರೂ ಅಲ್ರಿ, ನನ್ನ ಮಗನ ಸ್ಪೆಷಲ್ ಗೆಸ್ಟ್ ಅಂತಂದ್ರೆ ನನ್ನ ಮಗನೇ ರೀ. ಯಾಕಂದ್ರೆ ಇವತ್ತು ಶನಿವಾರ ರೀ, ಅವನ ಊಟ ಮಾಡಲಿಲ್ಲ ರೀ, ಬರೀ ಚಹಾ ಬಿಸ್ಕಿಟ ಅದು ಇದನ್ನ ತಿಂದು ಹೋದ್ರಿ. ಅದಕ್ಕೆ ಒಂದು ಗಂಟೆಕನ ಪ್ರತಿದಿನ ಒಂದು ಗಂಟೆಕನ ಬರ್ತಿದ್ರಲ್ಲ, ಶನಿವಾರಕ್ಕೊಮ್ಮೆ ಒಂದು ಗಂಟೆಕನ ಮನೆಗೆ ಬರ್ತಿದ್ರಿ. ಮನೆಗೆ ಅಂದ್ರೆ ಹೋಗೋ ಅವನ ಪೂರಿ ಬೇಡಿದ್ರಿ, ನಾನು ಹೋಗೋ ಟೈಮ್ ಬರತಕ್ಕ ಮಾಡ್ಬೇಕು ಮಮ್ಮಿ ಅಂತ ಹೇಳಿ ಹೇಳಿ ಹೋಗಿದ್ದೇನೆ ರೀ. ಅದಕ್ಕೆ ಬರೋಷ್ಟೊತ್ತಿಗೆ ಮಾಡಿಟ್ರಾಯ್ತು ಬರ್ತಾನೆ ಮಗ ಅಂಥೇಳಿ ನಾನು ಪೂರಿ ಭಾಜಿ ಎಲ್ಲ ಮಾಡಿಟ್ಟೀನಿ ರೀ. ಈಗ ಆದ್ರೆ ನಮ್ಮ ಸಮೂಹ ಬರಲಿಲ್ಲ ರೀ. ಈಗ ಒಂದು ಗ ಒಂದೂವರೆ ತನಕನೂ ಹಾದಿ ನೋಡಿದ್ರಿ ನನ್ನ, ಬರಲಿಲ್ಲ. ಅದಕ್ಕೆ ಮತ್ತು ಫೋನ್ ಹಚ್ಚಿರಿ ಅಂತಂದ್ರಿ ನಾ ಯಜಮಾನ್ರಿಗೆ ಫೋನ್ ಹಚ್ಚಿ ಕೇಳಿದ್ರಿ ಅವ್ರು. ಇವತ್ತು ಶನಿವಾರ ಇದ್ದರೂ ಕೂಡ ಸಾಲಿ ನಾಲ್ಕು ಗಂಟೆ ತನಕ ಅದಂತ್ರಿ, ನಮಗೆ ಗೊತ್ತಿಲ್ಲ ರೀ. ನಾನು ಊಟನೂ ಕಟ್ಟಿಲ್ಲ ರೀ ಅವನಿಗೆ, ಯಾಕಂದ್ರೆ ಅವ್ನು ಹೇಳಿದನ್ ರೀ ನಾನು ಸಾಲಿಂದ ಬರತಕ್ಕ ಮಾಡಿಡು ಮಮ್ಮಿ ಅಂಥೇಳಿ. ಅದ್ರ ಸಲ್ಯಾಕ ನಾನು ಮಾಡಿಟ್ಟೀನಿ ರೀ. ಆದ್ರೆ ಸಮೂಹ ಅಂತೂ ಬರಲಿಲ್ಲ ರೀ, ನಾಲ್ಕು ಗಂಟೆಗೆ ಬರ್ತಾನಂತ. ಹಾಗಾಗಿ ರೀ ನಾನು ಸ್ಪೆಷಲ್ ಗೆಸ್ಟ್ ಬೇರೆ ಯಾರು ಇಲ್ರಿ, ನನ್ನ ಮಗನ ನಮ್ಮ ಸ್ಪೆಷಲ್ ಗೆಸ್ಟ್ ರೀ. ಯಾಕಂತಂದ್ರೆ ನಮ್ಮ ಮಗನ ನಮ್ಗೆ ಅಷ್ಟು ಹೆಚ್ಚು ರೀ. ಅವ್ನ ಸಲ್ಯಾಕಂತಾನೆ ನಾನು ಮಾಡಿದ್ರಿ ಪೂರಿ, ಅವನಿಗೂ ಆಯಿತು ನಮಗೂ ಆಯ್ತು ರೀ. ಅವ್ನ ಹೆಸರು ನಾವು ಎಲ್ಲರೂ ಉಣ್ತೇವೆ ಅಂಥೇಳಿ ಮಾಡಿದ್ರಿ. ಮಗ ಬೇಡನ್ ಅಂತೇಳಿ ಕೇಸಿಂದ್ರ ಮಾಡಿದ್ದೆ ನಾನು ಬರ್ತಾನೆ ಈಗ ಒಂದು ಗಂಟೆಗೆ ಅಂತೇಳಿ. ಆದ್ರೆ ಬರಲಿಲ್ಲ ರೀ ಅವ, ನಾಲ್ಕು ಗಂಟೆಗೆ ಬರ್ತಾನಂತ್ರಿ. ಅಲ್ಲಿ ತನಕ ಅಷ್ಟ ತೆಗೆದು ಇಟ್ಬಿಟ್ಟಿನಿ ರೀ. ಈಗ ಪೂರಿ ಯಾರು ತಿಂದಿಲ್ಲ ರೀ, ಅವ ಬಂದಮೇಲೆ ಎಲ್ಲರೂ ತಿಂದ್ರಾಯ್ತು ಅಂತೇಳಿ ತೆಗೆದಿಟ್ಬಿಟ್ಟಿನಿ ರೀ. ಗೊತ್ತಾಯ್ತು ಅಂತ ಅನ್ಕೋತೀನಿ ರೀ. ಸ್ಪೆಷಲ್ ಗೆಸ್ಟ್ ಅಂತಂದ್ರೆ ನನ್ನ ಮಗನ ನಮಗೆಲ್ಲರಿಗೂ, ನಮ್ಮ ಮನ್ಯಾಗ ಎಲ್ಲರಿಗೂ ಸ್ಪೆಷಲ್ ಗೆಸ್ಟ್ ಅಂದ್ರೆ ನಮ್ಮ ಮಗನೇ ರೀ. ಅವನ ಬೇಡನ್ ಮಗ ಆದರೂ ಕೂಡ ಅವನ ಬರ್ತಾನೆ ಬರ್ತಾನೆ ಅಂತೇಳಿ ಭಾಳ ಖುಷಿಲಿಂದ ನಾನು ಹನ್ ಹನ್ನೊಂದು ಗಂಟೆಗೆ ನಾವು ಅಡುಗೆ ಮಾಡ್ಲಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಯಾಕಂದ್ರೆ ಒಂದು ಗಂಟೆಗೆ ಬರ್ತಾನೆ, ಎಲ್ಲ ಮುಗಿದು ಮುಗಿಸ್ಕೊಂಡ್ಬಿಡ್ಬೇಕು ಅವ್ನು ಬರೋಷ್ಟೊತ್ತಿಗೆ ಎಲ್ಲ ಮಾಡಿ ತೆಗೆದಿಡ್ಬೇಕಂತೇಳಿ ಅಷ್ಟು ಜಲ್ದಿ ಮಾಡಿದ್ರಿ. ಆದರೂ ಸಮೂ ಬರಲಿಲ್ಲ ರೀ. ಈಗ ನಾಲ್ಕು ಗಂಟೆ ತನಕ ಕಾಯ್ಬೇಕು ರೀ ಅವ್ನ ಸಲುವಾಗಿ.